ನಮಸ್ಕಾರ ಎಲ್ರಿಗೂ. ನವೋದಯ ಅಪ್ಲಿಕೇಶನ್ ಹಾಕೋ ಡೇಟು ಹೆಂಗೂ ಮುಂದೋಗೈತೆ. ಎಷ್ಟು ಅಂದ್ರೆ ಆಗಸ್ಟ್ ಥರ್ಟೀನ್, ಆಗಸ್ಟು ಹದಿಮೂರನೇ ತಾರೀಕು ಅಪ್ಲಿಕೇಶನ್ನು. ಜುಲೈ ಟ್ವೆಂಟಿ ನೈನ್ ಇರೋದು ಆಗಸ್ಟ್ ತರ್ಟೀನ್ಗೆ ಇವಾಗ ಮುಂದೂಡಿಕೆ ಮಾಡಿದಾರೆ. ಇನ್ನೊಂದು ಎಲ್ರಿಗೂ ಕನ್ಫ್ಯೂಷನ್ ಏನಂದರೆ, ಆಧಾರ್ ಕಾರ್ಡ್ ಅಡ್ರೆಸ್ ಎಲ್ಲಿರುತ್ತೋ ಅಲ್ಲಿಗೆ ಫಸ್ಟ್ ಎಕ್ಸಾಮ್ ಬರ್ತಿತ್ತು. ಇವಾಗ Aadhaar card address with school address ಒಂದೇ ಕಡೆ ಇರೋ ಮಕ್ಕಳಿಗೇನು ಪ್ರಾಬ್ಲಮ್ ಆಗ್ತಾಯಿಲ್ಲ. ಆಧಾರ್ ಕಾರ್ಡ್ ಅಡ್ರೆಸ್ಸು ಬೇರೆ ಕಡೆ ಇದ್ದು ಸ್ಕೂಲ್ ಅಡ್ರೆಸ್ ಬೇರೆ ಕಡೆ ಇರೋ ಮಕ್ಕಳಿಗೆ ಏನು ಪ್ರಾಬ್ಲಮ್ ಆಗೈತಿ ಅಂದ್ರೆ, ರೆಸಿಡೆನ್ಸಿ ಸರ್ಟಿಫಿಕೇಟ್ ತೊಗೋಬೇಕು. ಅಂದ್ರೆ ವಾಸಸ್ಥಳ ದೃಢೀಕರಣ ಪತ್ರ ತಹಸೀಲ್ದಾರ್ ಆಫೀಸಲ್ಲಿ ತಗೋಗಿ ನೀವು ಆ ಸರ್ಟಿಫಿಕೇಟನ್ನು ಮಾಡ್ಕೋಬೇಕು. ಇನ್ನೂ ಒಂದು ಕ್ವಶನ್ನು, ಏಯ್ತ್ ಮಕ್ಕಳಿಗೂ ಅಪ್ಲಿಕೇಶನ್ ಬಿಟ್ಟಾರ. ಏಯ್ತ್ ಮಕ್ಕಳು ಅಂದ್ರೆ ಇವಾಗ ಪ್ರೆಸೆಂಟಾಗಿ ಏಯ್ತ್ ಓದ್ತಾ ಇರೋರು ಮುಂದಿನ ವರ್ಷ ನೈನ್ತಕ್ಕೆ ಹೋಗ್ತಾರೆ ಅವರು. ಅವ್ರಿಗೆ ಎಷ್ಟು ಸೀಟ್ ಇರ್ತಾವು ಅನ್ನೋದು ಎಲ್ರಿಗೂ ಕನ್ಫ್ಯೂಷನ್ ಇರುತ್ತೆ. ಮತ್ತು ಅವರಿಗೂ ಎಕ್ಸಾಮ್ ಎಲ್ಲಿರುತ್ತೆ, ಯಾವ ರೀತಿ ಇರುತ್ತೆ ಅಂತೇಳಿ. ಏಯ್ತ್ ಮಕ್ಳಿಗೆ ಬಂದು ಸೀಟ್ ಯಾವ ರೀತಿ ಇರುತ್ತೆ ಅಂದ್ರೆ, ಇವಾಗೇನು ಏ ಸಿಕ್ಸ್ತಕ್ಕೇನು ಹೋಗಿ ಅಡ್ಮಿಷನ್ ಮಾಡಿಸಿರ್ತಾರ, ಆ ಮಕ್ಕಳು ಮುಂದಿನ ವರ್ಷ ಅಂದ್ರೆ ಸೆವೆಂತಕ್ಕೆ ಏಯ್ತಕ್ಕೆ ಅನಿವಾರ್ಯ ಕಾರಣದಿಂದ ಅಡ್ಮಿಷನ್ ಕ್ಯಾನ್ಸಲ್ ಮಾಡಿಕೊಂಡಿದ್ರು ಅಂದರೆ, ಯಾವ ರೀತಿ ಅಂದ್ರೆ ತಂದೆ ತಾಯಿ ಟ್ರಾನ್ಸ್ಫರ್ ಆಗಿರ್ಬೋದು, ಮಕ್ಕಳಿಗೆ ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಅಡ್ಜಸ್ಟ್ ಆಗದೆ ಇದ್ದಿದ್ದು, ಮತ್ತು ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು, ಮತ್ತು ಇನ್ನಿತರ ಸ್ಕೂಲ್ ಒಳಗೆ ಅವರಿಗೆ ಇರಕ್ಕೆ ತೊಂದರೆ ಆಗಿತ್ತು ಅಂದ್ರೆ ಅವ್ರು ಅಡ್ಮಿಷನ್ ಕ್ಯಾನ್ಸಲ್ ಮಾಡಿಕೊಂಡ್ರೆ ಅವಾಗ ಏನೈತಿ ಅಂದ್ರೆ ಏಯ್ತ್ ಮಕ್ಕಳಿಗೆ ಅಲ್ಲಿ ಸ್ಕೂಲಲ್ಲಿ ಅಡ್ಮಿಷನ್ ಸಿಗುತ್ತೆ. ಅದು ಯಾವ ರೀತಿ ಎಕ್ಸಾಮ್ ಮಾಡ್ತಾರೆ ಅಂದ್ರೆ, ಅವರೇ ಒಂದು ಕ್ವಶನ್ ಪೇಪರ್ ತೆಗೆದು, ಅಂದರೆ ಸ್ಕೂಲಲ್ಲಿನೇ ಕ್ವಶನ್ ಪೇಪರ್ ತೆಗೆದು ಫುಲ್ ಡೆಡ್ ಆಪೋಸಿಟ್ಟು ಐದನೇ ಕ್ಲಾಸಿಗೂ ಏಯ್ತಕ್ಕೂ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸು ಕನ್ಫ್ಯೂಸ್ ಏನಾಗ್ತಾರೆ ಅಂದ್ರೆ, ಸೇಮ್ ಹೆಂಗೆ ಫಿಫ್ತಕ್ಕೆ ಎಕ್ಸಾಮ್ ನಡೀತದೆ ಅದೇ ರೀತಿ ಏಯ್ತಕ್ಕೂ ನಡಿತೈತಿ ಅಂತ ತಿಳ್ಕೊಂಡಿರ್ತಾರೆ. ಇವ್ರು ಯಾವುದೇ ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಎಕ್ಸಾಮನ್ನು ಬರೆಯಂಗಿಲ್ಲ. ಅಲ್ಲಿ ಯಾವುದು ಮೊರಾರ್ಜಿ ಮತ್ತು ವಸತಿ ನವೋದಯ ಶಾಲೆಗಳಿರ್ತಾವೆ, ಅದೇ ಸ್ಕೂಲಿಗೆ ಹೋಗಿ ಎಕ್ಸಾಮ್ನ ಬರಿಬೇಕಾಗತ್ತೆ. ಅಂದ್ರೆ ಅಲ್ಲಿರೋ ಟೀಚರ್ಸ್ ಏನಂದ್ರೆ ಕ್ವಶನ್ ಪೇಪರನ್ನು ತೆಗ್ದಿರ್ತಾರೆ. ಇನ್ನೊಂದು ಯಾಕೆ ಆ ರೀತಿ ಆಗಲ್ಲ, ನಾನು ಇವಾಗ ಹೇಳೋದು ನಿಮಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಏನು ಏಡ್ ಸಿಕ್ಸ್ತಕ್ಕೆ ಏನು ಹೋಗ್ತಾವೆ ಮಕ್ಕಳು, ಎಂಬತ್ತು ಮಕ್ಕಳು ಅಡ್ಮಿಷನ್ ತೊಗೋತಾರೆ ಒಂದು ಸ್ಕೂಲಲ್ಲಿ. ಎಂಬತ್ತು ಮಕ್ಕಳೊಳಗೆ ಸಿಕ್ಸ್ತ್ ಓದ್ತಾ ಇರ್ತಾರೆ, ಸೆವೆಂತಕ್ಕೆ ಏನಾಗುತ್ತೆ ಅವರಿಗೆ ಅಲ್ಲಿ ಓದೋಕೆ ಇಷ್ಟ ಇರೋಂಗಿಲ್ಲ. ಅವಾಗ ಹೆಂಗಂದ್ರೆ ಒಂದು ನಾಲ್ಕು ಮಕ್ಕಳು ಬಿಟ್ಟು ಅಂದ್ರೆ ಅಲ್ಲಿ ನಾಲ್ಕು ತೊಗೋತಾರೆ. ಹೆಂಗೂ ಸೆವೆಂತಕ್ಕೆ ಬಿಟ್ಟಾರ ಅಂದು ಅವ್ರು ಸೆವೆಂತಕ್ಕೆ ಏನಂದ್ರೆ ಅಡ್ಮಿಷನ್ ತೊಗೊಳಂಗಿಲ್ಲ. ಇನ್ನು ಮತ್ತೆ ಸೆವೆಂತಕ್ಕೆ ನಾಲ್ಕು ಬಿಟ್ಟರು, ಮತ್ತು ಮುಂದೆ ಏಯ್ತಕ್ಕೆ ಒಂದು ಎರಡು ಬಿಟ್ಟು ಎರಡು ಮಕ್ಕಳು ಆಬ್ಸೆಂಟ್ ಆದರು ಅಂದರೆ ಅಡ್ಮಿಷನ್ ಕ್ಯಾನ್ಸಲ್ ಮಾಡಿಕೊಂಡ್ರು.
ನೀವು ನಿಮ್ಮ ಜಿಲ್ಲೆ ಒಳಗೆ ಯಾವ ಸ್ಕೂಲ್ ಐತಿ ನವೋದಯದ್ದು, ಅಲ್ಲಿ ಹೋಗಿ ಫಸ್ಟ್ ಕೇಳಿ ಬರಬೇಕು, ಯಾರು ಏಯ್ತಕ್ಕೆ ಅಡ್ಮಿಷನ್ ಮಾಡ್ಸೋರು ಅದೀರಿ.
ಅವ್ ಅವಾಗ ಏನಾಗುತ್ತೆ ಅಂದ್ರೆ ಅವರು ಕೇಳ್ಕೊಂಡು ಬರಬೇಕು, ಸೀಟ್ ಐತೋ ಅಲ್ಲಿ ಸೀಟ್ ಖಾಲಿ ಐತೋ ಖಾಲಿ ಇಲ್ಲ ಅಂತ.
ಸೆವೆಂತಕ್ಕೆ ನಾಲ್ಕು, ಏಯ್ತಕ್ಕೆ ಎರಡು, ಆರು ಸೀಟ್ನ ಅಲ್ಲಿ ಏನೈತಂದ್ರೆ ಅವರು ಖಾಲಿ ಅಂತ ತೋರಿಸ್ತಾರೆ.
ಒಂದು ವೇಳೆ ಅಲ್ಲಿ ಖಾಲಿ ಇಲ್ಲ ಅಂದರೆ ನೀವು ಎಕ್ಸಾಮ್ ಕೂಡಿಸಿದ್ರು ಉಪಯೋಗ ಇಲ್ಲ. ಯಾಕಂದ್ರೆ ಅಲ್ಲಿ ಸೀಟ್ ಖಾಲಿ ಇದ್ದರೆ ಮಾತ್ರ ಅವರು ಆ ಸೀಟಿಗೆ ಎಕ್ಸಾಮ್ ತೊಗೊಂಡು ಅವರು ಅಡ್ಮಿಷನ್ ತೊಗೋತೀನಿ ಅಂತ ಹೇಳ್ತಾರೆ.
ಖಾಲಿ ಅಂತ ತೋರಿಸಿದ ಮೇಲೆ ಆರು ಮಕ್ಕಳು ಮಾತ್ರ ಅವ್ರ ಅಡ್ಮಿಷನ್ನ ತಗೋತಾರೆ. ಅಲ್ಲಿ ಬಿಟ್ಟು ನೀವು ಇವಾಗೇನು ಸಿಕ್ಸ್ತಕ್ಕೆ ಏಯ್ಟಿ ಹೆಂಗೆ ತಗೋತಾರ ಆ ರೀತಿ ಏಯ್ಟಿ ಮಕ್ಕಳನ್ನ ಅಡ್ಮಿಷನ್ ತಗೊಳ್ಳಲ್ಲ.
ಇಲ್ಲಂದ್ರೆ ಪ್ರಾಬ್ಲಮ್ ಆದಂಗೆ ಆಗುತ್ತೆ. ಅದಕ್ಕೆ ಫಸ್ಟ್ ನೀವೇನು ಮಾಡಬೇಕು, ಆ ಸ್ಕೂಲಿಗೆ ಹೋಗಿ ಕೇಳಿಕೊಂಡು ಬರಬೇಕು, ಅಲ್ಲಿ ಸೀಟು ಖಾಲಿ ಐತಾ ಇಲ್ಲ ಅಂತೇಳಿ.
ಇನ್ನು ಇನ್ನೊಂದು ಯಾವ ರೀತಿ ಅಂದ್ರೆ ಈಗ ಆಲ್ಮೋಸ್ಟ್ ನೀವೇನು ಮಾಡ್ತೀರಿ, ಇನ್ನೊಂದು ಮತ್ತು ಏಯ್ತ್ ಮಕ್ಕಳು ಎಕ್ಸಾಮ್ ಬರೀತಾವರಲ್ಲ, ಎಕ್ಸಾಮ್ ಅವರು ಕಂಪಲ್ಸರಿ ಯಾವುದಂದ್ರೆ ಇಂಗ್ಲೀಷು ಅಥವಾ ಹಿಂದಿ ಲ್ಯಾಂಗ್ವೇಜಲ್ಲಿನೇ ಎಕ್ಸಾಮ್ನ ಬರಿಬೇಕಾಗುತ್ತೆ.
ಮೊರಾರ್ಜಿ ಸ್ಕೂಲಿಗಾದರೂ ಅಷ್ಟೇ, ನವೋದಯ ಸ್ಕೂಲಿಗಾದರೂ ಅಷ್ಟೇ. ಫಸ್ಟ್ ನಾವೇನು ಮಾಡಬೇಕು ಅಂದ್ರೆ ಅಲ್ಲಿ ಸ್ಕೂಲಿಗೆ ಹೋಗಿ ವಿಸಿಟ್ ಮಾಡಿ ಕೇಳಿಕೊಂಡು ಬರಬೇಕು.
ಯಾಕಂದ್ರೆ ಸಿಕ್ ಫಿಫ್ತ್ ಇರೋ ಮಕ್ಕಳು ಕನ್ನಡ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಬರೀತಾರೆ, ಇವ್ರು ಮಾತ್ರ ಕಡ್ಡಾಯವಾಗಿ ಇಂಗ್ಲೀಷು ಮತ್ತು ಹಿಂದಿಲೇ ಬರಿಬೇಕು. ಯಾಕಂದ್ರೆ ಆಲ್ರೆಡಿ ಸಿಕ್ಸ್ತ್ ಮಕ್ಕಳು ಇವ್ರ ಜೊತೆಗೆ ಅಂದ್ರೆ ಸೆವೆಂತು ಏಯ್ತು ಎರಡು ವರ್ಷ ಇಂಗ್ಲೀಷ್ ಮೀಡಿಯಮಲ್ಲೇ ಓದಿರ್ತಾರೆ. ಹಾಗಾಗಿ ಇವರು ಕಂ ಕಡ್ಡಾಯವಾಗಿ ಯಾವ ತ ಯಾವ ಭಾಷೆಯಲ್ಲಿ ಬರಿಬೇಕು, ಕರ್ ಇಂಗ್ಲೀಷು ಅಥವಾ ಹಿಂದಿ ಭಾಷೆಯಲ್ಲಿನೇ ಎಕ್ಸಾಮನ್ನು ಬರಿಬೇಕಾಗತ್ತೆ. ಯಾಕಂದ್ರೆ ಎಲ್ರಿಗೂ ಇದೊಂದು ಗೊಂದಲ ಇತ್ತು, ಹೆಂಗೆ ಏಯ್ತ್ ಸಿಕ್ಸ್ತ್ ಮಕ್ಕಳಿಗೆ ಎಂಬತ್ತು ಸೀಟ್ ತುಂಬ್ಕೋತಾರ, ಅದೇ ರೀತಿ ಏಯ್ತ್ ಮಕ್ಕಳಿಗೂ ಇರುತ್ತೆ ಅಂತೇಳಿ. ನಿಮಗೆ ಹೆಚ್ಚಿನ ಮಾಹಿತಿಗೆ ಆ ಸ್ಕೂಲಲ್ಲಿ ನಿಮಗೇನಾದರೂ ಸೀಟು ಯಾವ ಮಕ್ಕಳು ಬಿಟ್ಟಿಲ್ಲ ಅಂದ್ರೆ ಅಲ್ಲಿ ಸೀಟ್ ಇರುವುದಿಲ್ಲ. ಯಾಕಂದ್ರೆ ಏನು ಎಂಬತ್ತು ಮಕ್ಳು ಇರ್ತಾವೆ, ಎಂಬತ್ತು ಮಕ್ಕಳು ಮುಂದಿನ ಏಯ್ತಕ್ಕೆ ಎಂಬತ್ತು ಮಕ್ಕಳು ರೆಗ್ಯುಲರ್ ಆಗಿ ಸ್ಕೂಲಿಗೆ ಬರ್ತಾಯಿದ್ರು ಅಂದ್ರೆ ಆ ಸ್ಕೂಲಲ್ಲಿ ನಿಮ್ಮ ನಿಮ್ಮ ಡಿಸ್ಟಿಕಲ್ಲಿ ಕೇಳಿಕೊಂಡು ಅಪ್ಲಿಕೇಶನನ್ನು ಹಾಕ್ಕೊಳ್ರಿ. ಯಾಕಂದ್ರೆ ಅಪ್ಲಿಕೇಶನ್ ಹಾಕಿದ್ವಿ, ಆಮೇಲೆ ನಮ್ಮ ಮಗು ಓದ್ತು, ಎಕ್ಸಾಮ್ ಬರೀತು, ಸೀಟ್ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋಕ್ಕಿಂತ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಯಾರೂ ಬಿಟ್ಟಿರಲ್ಲ. ಇನ್ನು ಅನಿವಾರ್ಯ ಕಾರಣಕ್ಕಾಗಿ ಬಿಟ್ಟು ಮಕ್ಕಳು ಇದ್ದರು ಅಂದ್ರೆ ಅಲ್ಲಿ ಅಂದ್ರೆ ನೀವು ಫಸ್ಟ್ ಸ್ಕೂಲಿಗೆ ಹೋಗಿ ವಿಸಿಟ್ ಮಾಡಿ ಅವ್ರಿಗೆ ಕೇಳಿಕೊಂಡು ಬನ್ನಿರಿ, ನಿಮ್ಮಲ್ಲಿ ಎಷ್ಟು ಸೀಟ್ ಖಾಲಿ ಐತೆ ಅಂತ ಕೇಳಿಕೊಂಡು ಆಮೇಲೆ ಏನೈತೆ ನೀವು ಎಕ್ಸಾಮ್ ಬರ್ಸೋಕ್ಕೆ ಟ್ರೈ ಮಾಡಿರಿ. ಆಲ್ಮೋಸ್ಟ್ ಇವಾಗ ನಾನು ಹೇಳಿದ್ದು ಅರ್ಥ ಆಯಿತು ಅಂತ ಅನ್ಕೋತೀನಿ. ಯಾಕಂದ್ರೆ ಇದು ಎಲ್ರಿಗೂ ಕನ್ಫ್ಯೂಷನ್ ಇತ್ತು, ಯಾವ ರೀತಿ ಸಿಕ್ಸ್ತಕ್ಕೆ ಹೆಂಗೆ ಎಂಬತ್ತು ಮಕ್ಳು ಇರ್ತಾರೆ, ಏಯ್ತಕ್ಕೂ ಅದೇ ರೀತಿ ಎಂಬತ್ತು ಮಕ್ಳು ಇರ್ತಾವು, ಅದೇ ರೀತಿ ಎಂಬತ್ತು ಮಕ್ಳು ಇರ್ತಾವು ಅನ್ನೋದೊಂದು ಕನ್ಫ್ಯೂಷನ್ ಇತ್ತು. ಅದಕ್ಕೆ ಅದಕ್ಕೆ ನಿಮ್ಗೆ ಕ್ಲಿಯರ್ ಆಗಲಿ ಅನ್ನೋಕ್ಕೋಸ್ಕರ ಹೇಳಿರೋದು. ನಿಮ್ಮ ನಿಮ್ಮ ಜಿಲ್ಲೆ ಒಳಗೆ ಮೊರಾರ್ಜಿ ದೇಸಾಯಿ ಸ್ಕೂಲ್ ಆಯಿತು, ಯಾವುದೇ ವಸತಿ ಶಾಲೆ ಆಯಿತು ಮತ್ತು ನವೋದಯ, ಇವು ಎಲ್ಲ ಸ್ಕೂ ವಸತಿ ಶಾಲೆಗಳಿಗೆ ಫಸ್ಟ್ ಹೋಗಿ ನೀವು ವಿಸಿಟ್ ಮಾಡಿ ಅಲ್ಲಿ ಎಷ್ಟು ಸೀಟ್ ಖಾಲಿ ಐತಿ ಅಂತ ಕೇಳಿ ನಿಮ್ಮ ಮಕ್ಕಳಿಗೆ ಎಕ್ಸಾಮ್ ಬರೆಸ್ರಿ. ಆವಾಗ ನಿಮಗೂ ಕನ್ಫ್ಯೂಷನ್ ಆಗಂಗಿಲ್ಲ, ಮಕ್ಕಳಿಗೂ ಗೊಂದಲ ಅನ್ನಂಗೆ ಆಗೋದಿಲ್ಲ. ಇವಾಗ ಇನ್ನೊಂದು ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅಂದ್ರೆ ಸೇಮ್ ಹೆಂಗೆ ಫಿಫ್ತ್ ಮಕ್ಳಿಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ತೀರಿ, ಫಿಫ್ತ್ಗೆ ಹೆಂಗೆ ಅಪ್ಲಿಕೇಶನ್ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ತೀರಿ, ಸೇಮ್ ಅದೇ ರೀತಿಯೇ ಏಯ್ತಕ್ಕೂ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಆದ್ರೇನು ಎಕ್ಸಾಮ್ ಸೆಂಟ್ರಲ್ಲಿ ಹೋಗಿ ಎಕ್ಸಾಮ್ ಬರೆಯುವಂಗಿರಂಗಿಲ್ಲ. ಅದೇ ಸ್ಕೂಲಲ್ಲಿ ಮೊರಾರ್ಜಿ ಮತ್ತು ನವೋದಯ ಸ್ಕೂಲ್ಗಳಿಗೆ ಹೋಗಿ ಎಕ್ಸಾಮ್ನ ಬರೀಬೇಕಾಗಿರುತ್ತೆ ಅಷ್ಟೇ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹೆಚ್ಚಿನ ಮಾಹಿತಿಗೆ ನವೋದಯ ಮೊರಾರ್ಜಿದು ಏನಾದರೂ ಕನ್ಫ್ಯೂಷನ್ ಇತ್ತು ಅಂದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಾನು ಕಮೆಂಟ್ ಮೂಲಕ ಆನ್ಸರ್ ಮಾಡ್ತೀನಿ. Thank you, ಧನ್ಯವಾದಗಳು.